ಆತ್ಮೀಯರೇ ನಮಸ್ಕಾರ. ನಾಳೆಯಿಂದ ನವರಾತ್ರಿ ನಿಮಿತ್ತವಾಗಿ ಪರಮ ಪೂಜ್ಯ ಶ್ರೀ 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 ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಸಾಗರದಲ್ಲಿ ವಾಸ್ತವ್ಯ ಮಾಡಿ 4ನೇ ತಾರೀಕಿನವರೆಗೆ ಭಕ್ತಿ ಸುಧೆಯನ್ನ ನಮ್ಮೆಲ್ಲರಿಗೆ ಆಶೀರ್ವಾದವನ್ನ ಕರುಣಿಸಲಿದ್ದಾರೆ. ಅವರ ಪುರಪ್ರವೇಶ ನಾಳೆಯ ದಿನ ಶನಿವಾರ 20ನೇ ತಾರೀಕು ಸಂಜೆ 5:30ಗೆ ಸರಿಯಾಗಿ ಸಾಗರದ ನಗರ ಪೊಲೀಸ್ ಠಾಣೆಯ ವೃತ್ತದಲ್ಲಿ, ಶಾರದಾಂಬ ದೇವಸ್ಥಾನದ ವೃತ್ತದಲ್ಲಿ ಅವರ ಆಗಮನ ಆಗಲಿದೆ. ರಥದಲ್ಲಿ ಅವರು ಸಾಗರದ ಪ್ರಮುಖ ರಾಜಬೀದಿಗಳಲ್ಲಿ ಅವರನ್ನ ಮೆರವಣಿಗೆಯಲ್ಲಿ ಕರೆದೊಯ್ದು ಮಹಾಗಣಪತಿಯ ದೇವಸ್ಥಾನದಿಂದ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗೆ ಕಲ್ಯಾಣ ಮಂಟಪಕ್ಕೆ ತೆರಳಲಿದ್ದಾರೆ. ಈ ನಿಮಿತ್ತವಾಗಿ ಸಾಗರದ ಜನ ಮಾನ್ಯ ಗಣೇಶ್ ಪ್ರಸಾದ್ ರವರ ನೇತೃತ್ವದಲ್ಲಿ ಸಾಗರ ನಗರವನ್ನ ಅಲಂಕಾರ ಮಾಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಿದ್ದಾರೆ. ಈಗಾಗಲೇ ಸಾಗರ ಪೂಜ್ಯ ಗುರುಗಳ ಆಗಮನಕ್ಕಾಗಿ ಎದುರು ನೋಡ್ತಾ ಇದೆ. ಕೇಸರಿ ಮಯವಾಗಿದೆ, ಎಲ್ಲೆಲ್ಲೂ ಕೂಡ ಬೆಳಕು ಕಂಗೊಳಿಸ್ತಾ ಇದೆ. ವಿನೂತನವಾಗಿ ವಿಗ್ರಹಗಳು, ದೇವಿಯ ವಿಗ್ರಹಗಳು ರಾರಾಜಿಸ್ತಾ ಇದ್ದಾವೆ. ಗುರುಗಳಿಗೆ ಭಕ್ತಿಯ ನಮನ ಮತ್ತು ಸ್ವಾಗತ. ನಾವೆಲ್ಲರೂ ಸೇರಿ ಅವರನ್ನ ಸ್ವಾಗತಿಸೋಣ. ಸರಿಯಾಗಿ ನಾಳೆ 5:30ಗೆ ಸಾಗರದ ಶಾರದಾಂಬ ವೃತ್ತದಲ್ಲಿ. ನಮಸ್ಕಾರ.